ಬೇರೆ ಹಾಕಿದ್ರೆ ಮಾಡ್ತೀನಿ. ನೀವು ಸುಮ್ಮನೆ ಕುಮಾರಸ್ವಾಮಿ ಹೇಳಿಲ್ದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ? ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು.
ಕ್ರಾಂತಿ ಆಗ್ಲಿದೆ ಅಂತ ಸರ್ ಆರು ತಿಂಗಳಲ್ಲಿ.
ಮಹತ್ವ ಕ್ರಾಂತಿ ಹೇಳ್ಬೋದು, ಅದೇನ್ ರಾಜಕೀಯವಾಗಿ ಮಾತಾಡ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ. ನೀವು ಹೇಳಿದ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you asset ಹೇಳಿ ನನಗೆ.
ಲೋಗೋ ಡೌನ್ ಮಾಡಿ.
ನಾನು ಅದಕ್ಕೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ್ನ ಸುಮ್ಮನೆ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ, ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು, ಆಮೇಲೆ ನೋಡಿದ್ರೆ ವಿಜಯೇಂದ್ರನ ಹೆಸರು ಹೇಳ್ತಾ ಇದ್ದೀರಾ. ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ಮ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು. ಯಾವ ರೀತಿ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರಾ, ನಾನು ಸುಮ್ಮನೆ ಬಿಡೋದಿಲ್ಲ, ನಿಮ್ಮ ಮೇಲೆ ಬೆನ್ನತ್ತಿ ಬಿಡ್ತೀನಿ. ನಿನಗೆ ಹಿಂದೆ ಟಿವಿ ನೈನ್ ಹೆಂಗ್ ಬೆನ್ನತ್ತಿದೆ ಹಂಗೆ ನಾನು ಬೇರೆ ಹಾಕಿದ್ರೆ ಮಾಡ್ತೀನಿ. ನೀವು ಸುಮ್ಮನೆ ಕುಮಾರಸ್ವಾಮಿ ಹೇಳಿಲ್ದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ? ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು.
ಕ್ರಾಂತಿ ಆಗ್ಲಿದೆ ಅಂತ ಸರ್ ಆರು ತಿಂಗಳಲ್ಲಿ.
ಮಹತ್ವ ಕ್ರಾಂತಿ ಹೇಳ್ಬೋದು, ಅದೇನ್ ರಾಜಕೀಯವಾಗಿ ಮಾತಾಡ ನೀವು ನನ್ಗೆ ಅದೆಲ್ಲ ಮುಖ್ಯ ಅಲ್ಲ.
ಹೌದು.
ನೀವು ಹೇಳಿದ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you asset ಹೇಳಿ ನನಗೆ.
ಲೋಗೋ ಡೌನ್ ಮಾಡಿ.
ನಾನು ಅದಕ್ಕೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ್ನ ಸುಮ್ಮನೆ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ, ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು, ಆಮೇಲೆ ನೋಡಿದ್ರೆ ವಿಜಯೇಂದ್ರನ ಹೆಸರು ಹೇಳ್ತಾ ಇದ್ದೀರಾ. ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ಮ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು. ಯಾವ ರೀತಿ ಏನಾರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರಾ, ನಾನು ಸುಮ್ಮನೆ ಬಿಡೋದಿಲ್ಲ, ನಿಮ್ಮ ಮೇಲೆ ಬೆನ್ನತ್ತಿ ಬಿಡ್ತೀನಿ. ನಿನಗೆ ಹಿಂದೆ ಟಿವಿ ನೈನ್ ಹೆಂಗ್ ಬೆನ್ನತ್ತಿದೆ ಹಂಗೆ ನಾನು.